ನಮಸ್ಕಾರ ಗೆಳೆಯರೆ, Tech Guru Kannadaಗೆ ಸ್ವಾಗತ. ನಾನು ನಿಮ್ಮ ಸೂರಜ್. ಗೆಳೆಯರೆ, ಇವತ್ತಿಂದೊಂದು ಸ್ಪೆಷಲ್ ವಿಡಿಯೋ ಏನಪ್ಪ ಅಂದರೆ, ನಾವು ನಮ್ಮ ಚಾನಲ್ ಈ ಒಂದು ಚಾನಲ್ಗೆ ನಾವು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ಗಳಿಸಿದ್ದೀವಿ. ಇದು ನಿಜಕ್ಕೂ ನನ್ನ ಒಂದು ಯೂಟ್ಯೂಬ್ ಕರಿಯರ್ನಲ್ಲಿ ಒಂದು ಒಳ್ಳೆಯ ಒಂದು ಬೆಳವಣಿಗೆ ಅಂತ ಹೇಳ್ಬೋದು. ಇದಕ್ಕೆ ನಾನು ತುಂಬ ಇವತ್ತು ಖುಷಿಯಾಗಿದ್ದೀನಿ. ಅಂದರೆ ನಾವು ನಿನ್ನೆ ಅಂದರೆ ಹದಿನಾರು ಜುಲೈ ಅಂದು ನಾವು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ಗಳಿಸಿದ್ದೀವಿ. ಇದಕ್ಕೆ ನಾನು ನಿಮ್ಮ ಒಂದು ಪ್ರೀತಿ, ನಿಮ್ಮ ಬೆಂಬಲಕ್ಕೆ ನನ್ನ ಎಲ್ಲ ವೀಕ್ಷಕರು ಹಾಗೂ ನನ್ನ ಒಂದು ಎಲ್ಲ ಚಂದಾದಾರರಿಗೆ ನಾನು ಚಿರಋಣಿಯಾಗಿರ್ತೀನಿ. ನನ್ನ ಈ ಒಂದು ಚಾನಲ್ಗೆ ನೀವು ತುಂಬ ಕಡಿಮೆ ದಿನಗಳೇ ಅಂದರೆ ಸುಮಾರು ನಾಲ್ಕು ನಾಲ್ಕರಿಂದ ಐದು ತಿಂಗಳುಗಳ ಒಳಗಾಗಿ ಸುಮಾರು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ನಾವು ಹೊಂದಿದ್ದೇವೆ. ನೀವು ಇದೇ ರೀತಿ ನಮ್ಮ ಒಂದು ಪ್ರೀತಿಯನ್ನು, ಬೆಂಬಲವನ್ನು ಕೊಡ್ತಾರೆ. ನೀವು ಒಳ್ಳೆಯ ಒಂದು ರೆಸ್ಪಾನ್ಸನ್ನು ಕೊಟ್ಟಿದ್ದಾರೆ ನಮ್ಮ ಎಲ್ಲ ವೀಡಿಯೋಸ್ಗಳಿಗೆ. ಅದಕ್ಕೆ ನಾನು ತುಂಬ ನಿಮಗೆಲ್ಲರಿಗೂ ಚಿರಋಣಿಯಾಗಿರ್ತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ನಾಲ್ಕು ಪಾಯಿಂಟ್ಸ್ಗಳನ್ನು ಹೇಳಿಕೊಟ್ಟಿದ್ದೀನಿ. ಈ ಒಂದು ನಾಲ್ಕು ವಿಷಯಗಳು ಏನಪ್ಪ ಅಂದರೆ, ಮೊದಲಿಗೆ ನನ್ನ ಬಗ್ಗೆ ಒಂದು ಕಿರು ಪರಿಚಯ, ಹಾಗೆ ಎರಡನೇದಾಗಿ ಈ ಒಂದು ಚಾನಲ್ ಮಾಡಲಿಕ್ಕೆ ಹೇಗೆ ಹೇಗೆ ಸ್ಟಾರ್ಟ್ ಮಾಡಿದ್ದು ನಾನು ಅಂತೇಳಿ ಹೇಳ್ತೀನಿ. ಹಾಗೆ ಮೂರನೇದಾಗಿ ಈ ಒಂದು ಚಾನಲ್ ಬೆಳೆದು ಬಂದಿದ್ದು ಹೇಗೆ ಅಂತ ಹೇಳೋದ್ರ ಬಗ್ಗೆ ಹೇಳ್ತೀನಿ. ಹಾಗೆ ನಾಲ್ಕನೇದಾಗಿ ನನ್ನ ಚಾನಲ್ನ ಎಲ್ಲ ಒಂದು ಅನಾಲಿಟಿಕ್ಸ್ಗಳು ಹೇಗಿದೆ, ಎಷ್ಟು ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಎಷ್ಟು ವ್ಯೂಸ್ ಇದೆ, ಅದು ಇದು ಅಂತೇಳಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಕಿರು ಪರಿಚಯನ ನಾನು ಹೇಳೋದಾದರೆ, ನನ್ನ ಹೆಸರು ಸೂರಜ್, ನಿಮ್ಮೆಲ್ಲರಿಗೂ ಗೊತ್ತೇ ಇದೆ. ನಮ್ಮ ಸ್ವಂತೂರು ಯಾವುದಪ್ಪ ಅಂದರೆ ಶಿವಮೊಗ್ಗ. ನಾನು ಚಿಕ್ಕವನಿದ್ದಾಗ ಸ್ವಲ್ಪ ಹುಟ್ಟಿ ಬೆಳೆದಿದ್ದೆಲ್ಲ ಬೆಳಗಾಮಲ್ಲಿ. ಹಾಗೆ ನನ್ನ ಒಂದು ಹೈಸ್ಕೂಲ್ ಮತ್ತು ಅದನ್ನು ನಾನು ಓದಿದ್ದು ಶಿವಮೊಗ್ಗದಲ್ಲಿ. ನಂತರ ನಾನು ಪಿ ಯು ಸಿನ ನಾನು ಎಸ್ ಡಿ ಎಮ್ ಧರ್ಮಸ್ಥಳದಲ್ಲಿ ಓದಿದ್ದು. ಹಾಗೆ ನೆಕ್ಸ್ಟು ಈಗ ಸದ್ಯಕ್ಕೆ ನಾನು ಬೆಂಗಳೂರಲ್ಲಿದ್ದೀನಿ. ಇಲ್ಲಿ ಮೆಡಿಕಲ್ ಓದ್ತಾ ಇದ್ದೀನಿ ಶ್ರೀ ಶ್ರೀ ಆಯುರ್ವೇದಿಕ್ ಕಾಲೇಜಲ್ಲಿ. ನಾನು ಇವಾಗ ಥರ್ಡ್ ಇಯರ್ ಮುಗಿಲಿಕ್ಕೆ ಬಂದಿದ್ದೆ. ಥರ್ಡ್ ಇಯರ್ ಆದಮೇಲೆ ನೆಕ್ಸ್ಟ್ ಇಯರ್ ಫೋರ್ತ್ ಇಯರ್ಗೆ ನಾನು ಹೋಗ್ತಾ ಇದ್ದೀನಿ, ಫೈನಲ್ ಇಯರ್ಗೆ. ಹಾಗೆ ನನ್ನ ಎರಡನೇ ವಿಷಯ ಏನಪ್ಪ ಅಂದರೆ, ಈ ಒಂದು ಚಾನಲ್ನ ನಾನು ಸ್ಟಾರ್ಟ್ ಮಾಡಿದ್ದೆ ಹೇಗೆ ಅಂತೇಳಿ. ನನಗೆ ಚಿಕ್ಕವನಿಂದಲೂ ಈ ಒಂದು ಮೊಬೈಲ್ ಆಗಲಿ, ಮೊಬೈಲ್ ಒಂದು ಟೆಕ್ನಾಲಜಿ ಅದು ಇದು ಅದರಲ್ಲಿರುವಂಥ ಒಂದು ಆ್ಯಪ್ಸ್ಗಳಾಗಲಿ, ಹಾಗೆ ಒಂದು ಎಲೆಕ್ಟ್ರಾನಿಕ್ಸ್ ಐಟಮ್ಸ್ಗಳು ಅದನ್ನು ರಿಪೇರಿ ಮಾಡೋದಾಗಲಿ, ಅದ್ರ ಬಗ್ಗೆ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಅದಕ್ಕೆ ಅದೊಂದು ಇಂಟ್ರೆಸ್ಟಿಂಗ್ ಆಗಿತ್ತು. ಹಾಗೆ ನೆಕ್ಸ್ಟ್ ನೋಡೋದಾದರೆ ನನಗೆ ಯೂಟ್ಯೂಬ್ ಬಗ್ಗೆ ಅಷ್ಟು ವಿಷಯ ಗೊತ್ತಿರಲಿಲ್ಲ. ಜಸ್ಟ್ ಯೂಟ್ಯೂಬ್ನ ನಾನು ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೆ. ಅದಕ್ಕೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ಬೋದು, ಅದರಿಂದ ಹಣ ಗಳಿಸ್ಬೋದು, ಅದು ಇದು ಅಂತೇಳಿ ನನಗೆ ಇನ್ನೂ ಸರಿಯಾಗಿ ಮಾಹಿತಿ ಇರಲಿಲ್ಲ. ನಾನು ಏನು ಮಾಡಿದೆ ಅಂದರೆ, ಇದಕ್ಕೂ ಮುಂಚೆ ಒಂದು ಒಂದು ಚಾನಲ್ನ ಕ್ರಿಯೇಟ್ ಮಾಡಿದ್ದೆ. ಹಾಗೆ ಸುಮ್ಮನೆ ಟೈಮ್ ಪಾಸ್ಗೆ ಅಲ್ಲಿ ವೀಡಿಯೋಸ್ಗಳನ್ನು ನಾನು ಹಾಕ್ತಾಯಿದ್ದೆ. ಅಂದರೆ ಆ ಒಂದು ಚಾನಲ್ ಅಕ್ಟೋಬರು ಸೆಪ್ಟೆಂಬರು ಹೋದ ವರ್ಷ ಅವಾಗ ನಾನೊಂದು ಓಪನ್ ಮಾಡಿದ್ದೆ. ಅಲ್ಲಿ ನಾನು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ ಸಂಬಂಧಪಟ್ಟಂಥ ಒಂದು ವೀಡಿಯೋಸ್ಗಳನ್ನು, ಫೋಟೋಸ್ಗಳನ್ನು ಹಾಕ್ತಾಯಿದ್ದೆ. ನನಗೆ ಫಿಲ್ಮ್ ಇಂಡಸ್ಟ್ರಿ ಬಗ್ಗೆ ಸ್ವಲ್ಪ ಒಂದು ಇಂಟ್ರೆಸ್ಟ್ ಇತ್ತು. ಏನು ಮಾಡಿದೆ ಅಂದರೆ, ಆ ಒಂದು ಚಾನಲ್ ಕೂಡ ಚೆನ್ನಾಗಿ ಗ್ರೋತ್ ಆಯಿತು. ಸುಮಾರು ನಾಲ್ಕು ಸಾವಿರ ಐದು ಸಾವಿರ ಸಬ್ಸ್ಕ್ರೈಬರ್ಸ್ ಅದು. ನಾನೇನು ಮಾಡಿದೆ ಅಂದರೆ, ಆ ಒಂದು ಸಾ ಚಾನಲ್ಗೆ ಸಾಂಗ್ಸ್ಗಳನ್ನು, ವೀಡಿಯೋಸ್ಗಳನ್ನು, ಮೂವೀಸ್ಗಳನ್ನು ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದೆ. ಹಾಗೆ ಆ ಒಂದು ಚಾನಲ್ಗೆ ಕಾಪಿರೈಟ್ ಸ್ಟ್ರೈಕ್ ಬಂದು ಆ ಒಂದು ಚಾನಲ್ ಬ್ಯಾನ್ ಆಯಿತು. ಅದ್ರ ಬಗ್ಗೆ ಅಷ್ಟೇನು ತಲೆ ಕೆಡಿಸ್ಕೊಂಡಿಲ್ಲ, ಯಾಕಂದರೆ ನಾನು ಸುಮ್ಮನೆ ಫ್ರೀ ಟೈಮಲ್ಲಿ ಇದ್ದಾಗ ಅದನ್ನು ಮಾಡ್ತಾಯಿದ್ದೆ. ಹಾಗೆ ನೆಕ್ಸ್ಟ್ ಏನಾಯಿತು ಅಂದರೆ, ನಾನು ಯೂಟ್ಯೂಬ್ನಲ್ಲಿ ವೀಡಿಯೋಸ್ಗಳನ್ನು ನೋಡ್ತಾ ಇದ್ದೆ. ಯೂಟ್ಯೂಬ್ನಲ್ಲಿ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ಒಂದು ವೀಡಿಯೋಸ್ಗಳನ್ನು ಕನ್ನಡದಲ್ಲಿ ಯಾರೂ ಜಾಸ್ತಿ ಆಗ್ತಾ ಇರಲಿಲ್ಲ. ಒಂದು ಸುಮಾರು ಮೂರರಿಂದ ನಾಲ್ಕು ಚಾನಲ್ಗಳಿದ್ವು, ಅವ್ರು ಮಾತ್ರ ಈ ರೀತಿ ವೀಡಿಯೋಸ್ಗಳನ್ನು ಹಾಕ್ತಿದ್ರು. ನಾನು ಯಾವುದೇ ವೀಡಿಯೋಸ್ಗಳನ್ನು ನೋಡಬೇಕು ಅಂದರೆ ಏನು ಹಿಂದಿ ಚಾನಲ್ಸ್ಗಳಾಗಿರ್ಬೋದು ಅಥವಾ ಇಂಗ್ಲೀಷ್ ಚಾನಲ್ಸ್ಗಳಲ್ಲಿ ಬರ್ತಾಯಿತ್ತು. ಅದಕ್ಕೆ ನನಗೇನಿಸ್ತು ಅಂದರೆ ಕನ್ನಡದಲ್ಲಿ ಈ ರೀತಿ ಒಳ್ಳೊಳ್ಳೆ ನಾನು ವೀಡಿಯೋಸ್ಗಳನ್ನು, ಒಳ್ಳೊಳ್ಳೆ ಟಾಪಿಕ್ಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳನ್ನು, ಕೆಲವು ಟ್ಯುಟೋರಿಯಲ್ಸ್ಗಳನ್ನು ಈ ರೀತಿ ಕನ್ನಡದಲ್ಲಿ ಮಾಡಾಕಿದರೆ ಈ ಒಂದು ಕನ್ನಡ ಒಂದು ಕನ್ನಡ ಇರೋ ಜನರಿಗೆ, ನಾವು ಕನ್ನಡಿಗರಿಗೆ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡೆ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳಿದ್ರು ಹಿಂದಿಲಿ ಮಾಡಿದ್ರೆ ಎಲ್ರಿಗೂ ಯೂಸ್ ಆಗುತ್ತೆ, ಇಂಗ್ಲೀಷಲ್ಲಿ ಮಾಡಿದ್ರೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಸಿಗ್ತಾರೆ, ಹಂಗೆ ಹಿಂಗೆ ಅಂತ ಹೇಳಿದ್ರು. ಇಂಗ್ಲೀಷು ಹಿಂದಿಲೆಲ್ಲ ತುಂಬ ಜನ ಸಬ್ಸ್ಕ್ರೈಬರ್ಸ್ ಎಲ್ಲ ತುಂಬ ಚಾನಲ್ಗಳಿದ್ದಾವೆ, ಆದರೆ ಕನ್ನಡದಲ್ಲಿ ತುಂಬ ಕಡಿಮೆ ಚಾನಲ್ಸ್ಗಳಿದ್ವು. ಸೊ ಅದಕ್ಕೆ ನಾನು ಏನು ಮಾಡಿದೆ ಅಂದರೆ ಕನ್ನಡದಲ್ಲಿ ಮಾಡೋಣ ಅಂತ ಅನಿಸ್ತು. ಅದಕ್ಕೆ ಕನ್ನಡದಲ್ಲಿ ನಾನು ಸ್ಟಾರ್ಟ್ ಮಾಡಿದೆ. ಫೆಬ್ರವರಿ ಇಪ್ಪತ್ತೊಂದಕ್ಕೆ ಈ ಒಂದು ಚಾನಲ್ ಆ್ಯಕ್ಚುಲಿ ಓಪನ್ ಮಾಡಿದ್ದು ನಾನು ಡಿಸೆಂಬರ್ ಇಪ್ಪತ್ತೇಳಕ್ಕೆ, ಆದರೆ ಯಾವುದೇ ವೀಡಿಯೋಸ್ಗಳನ್ನು ಹಾಕಿರಲಿಲ್ಲ. ಫೆಬ್ರವರಿಲಿ ಫೆಬ್ರವರಿ ನನಗೆ ರಜಾ ಇತ್ತು. ಆ ಒಂದು ಸಂದರ್ಭದಲ್ಲಿ ನಾನು ಏನು ಮಾಡಿದೆ ಅಂದರೆ ಫೆಬ್ರವರಿ ಇಪ್ಪತ್ತೊಂದನೇ ತಾರೀಕು ಸುಮ್ಮನೆ ಹಾಗೆ ನಮ್ಮ ಮೊಬೈಲಲ್ಲಿ ಫ್ರಂಟ್ ಕೆ ಫೇಸಿಂಗ್ ಕ್ಯಾಮ್ರಾದಲ್ಲಿ ಇಟ್ಬಿಟ್ಟು ನಮ್ಮ ಮನೆ ಹಿಂದ್ಗಡೆ ಇರೋ ಒಂದು ಕಿಟಕಿಲಿ ಇಟ್ಬಿಟ್ಟು ಒಂದು ವೀಡಿಯೋನ ಜಸ್ಟ್ ರೆಕಾರ್ಡ್ ಮಾಡಿದೆ. ನಿಮ್ಮ ಮೊಬೈಲ್ ಕಳೆದೋದಾಗ ಅದನ್ನ ಹೇಗೆ ಹುಡ್ಕೋದು ಅಂತೇಳಿ ಆ ಒಂದು ವೀಡಿಯೋ ನೀವು ನನ್ನ ಒಂದು ಪ್ಲೇಲಿಸ್ಟಲ್ಲಿ ನೋಡ್ಬೋದು. ಹಾಗೆ ಆ ಒಂದು ವೀಡಿಯೋನ ಮಾಡಿದೆ. ಆ ಒಂದು ವೀಡಿಯೋಗೆ ಹಾಗೆ ಒಂದು ರೆಸ್ಪಾನ್ಸ್ ಸಿಕ್ತು, ಎಲ್ಲ ಕಡೆ ಚೆನ್ನಾಗಿತ್ತು ಆ ಒಂದು ವೀಡಿಯೋ, ಎಲ್ಲ ಕಡೆ ಶೇರ್ ಮಾಡಿದೆ. ವಾಯ್ಸ್ ಸ್ವಲ್ಪ ಲೋ ಇತ್ತು. ಆ ಒಂದು ವಿಡಿಯೋ ಶೇರ್ ಮಾಡಿದ್ಮೇಲೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಹಾಗೆ ಅದೇ ತಿಂಗಳು ಎಂಡು ಫೆಬ್ರವರಿ ಎಂಡಿಂಗಲ್ಲಿ ಒಂದು ಜಿಯೋ ಬಗ್ಗೆ ಒಂದು ಲೇಟೆಸ್ಟ್ ನ್ಯೂಸ್ ಬಂತು, ಜಿಯೋ ಮತ್ತೆ ಒಂದು ಮೂರು ತಿಂಗಳು ಉಚಿತ ಅಂತೇಳಿ. ಆ ಒಂದು ವಿಡಿಯೋ ಮಾಡಾಕ್ತೆ. ಆ ಒಂದು ವಿಡಿಯೋ ಕೂಡ ಒಂದು ಒಳ್ಳೆ ರೆಸ್ಪಾನ್ಸ್ ಸಿಕ್ತು. ಸುಮಾರು ಈಗ ಸದ್ಯಕ್ಕೆ ಸುಮಾರು ಒಂದು ಒಂದೂವರೆ ಲಕ್ಷ ಎರಡು ಲಕ್ಷ ಜನ ನೋಡಿದ್ರು. ಹಾಗೆ ಸಬ್ಸ್ಕ್ರೈಬರ್ಸ್ ಬಂದರು. ಹೇಗೆ ನನ್ನ ಚಾನಲ್ ಗ್ರೋತ್ ಆಗ್ತಾ ಹೋಗ್ತು. ಮೊದಲಿಗೆ ನಾನು ಈ ಒಂದು ವೀಡಿಯೋಸ್ಗಳನ್ನು ಏನು ಮಾಡ್ತಿದ್ದೆ ಅಂದರೆ, ನನ್ನ ರೆಡ್ಮಿ ನೋಟ್ ತ್ರೀ ಮೊಬೈಲ್ ಇತ್ತು. ಈ ಒಂದು ಮೊಬೈಲ್ನ ನಾನು ಮನೆಯಲ್ಲಿರೋ ಕಿಟಕಿ ಹತ್ರ ಇಟ್ಬಿಟ್ಟು ಫ್ರಂಟ್ ಫೇಸಿಂಗ್ ಕ್ಯಾಮ್ರಾದಲ್ಲಿ ಈ ಒಂದು ವೀಡಿಯೋಸ್ಗಳನ್ನು ಮಾಡ್ತಾಯಿದ್ದೆ. ಅದೇ ಒಂದು ಯಾವುದೋ ಒಂದು ಹೆಡ್ಫೋನ್ದ ಒಂದು ಮೈಕ್ ಇತ್ತು, ಅದನ್ನೇ ಮೈಕಾಗಿ ಕನ್ವರ್ಟ್ ಮಾಡ್ಕೊಂಡು ವೀಡಿಯೋಸ್ಗಳನ್ನು ಮಾಡ್ತಾಯಿದ್ದೆ. ಅದು ವೀಡಿಯೋಸ್ಗಳನ್ನು ನಾನು ಚೆನ್ನಾಗೇ ಒಂದು ರೆಕಾರ್ಡ್ ಮಾಡ್ತಾಯಿದ್ದೆ. ಹಾಗೆ ಅದನ್ನು ನಾನು ನನ್ನ ಮೊಬೈಲಲ್ಲಿರೋ ಆ್ಯಂಡ್ರಾಯ್ಡ್ ಅಪ್ಲಿಕೇಶನ್ ಆದಂಥ ವೀಡಿಯೋ ಶೋ ಅಪ್ಲಿಕೇಶನ್ ಆಗಿರ್ಬೋದು ಅಥವಾ ಫಿಲ್ಮೋರ ಈ ಒಂದು ಅಪ್ಲಿಕೇಶನ್ಗಳನ್ನು ನಾನು ಎಡಿಟಿಂಗ್ ಮಾಡ್ತಾಯಿದ್ದೆ. ಅದು ಎಡಿಟಿಂಗ್ ಮಾಡ್ತಾಯಿದ್ದೆ, ತುಂಬ ಟೈಮ್ ತೊಗೊಳ್ತಾ ಇತ್ತು, ತುಂಬ ಒಂದು ಪ್ರೊಸೆಸಿಂಗ್ ಮಾಡಲಿಕ್ಕೆ ಟೈಮ್ ತೊಗೊಳ್ತಾ ಇತ್ತು, ಅಪ್ಲೋಡ್ ಆಗಲಿಕ್ಕೆ ತುಂಬ ಟೈಮ್ ತೊಗೊಳ್ತಾ ಇತ್ತು. ಸುಮಾರು ಈ ಒಂದು ಚಾನಲಲ್ಲಿ ಸುಮಾರು ಅರವತ್ನಾಲ್ಕರಿಂದ ಅರವತ್ತೈದು ವೀಡಿಯೋಸ್ಗಳನ್ನು ನಾನು ಅಪ್ಲೋಡ್ ಮಾಡಿದ್ದೀನಿ. ಅದರಲ್ಲಿ ಸುಮಾರು ನಲವತ್ತು ವೀಡಿಯೋಸ್ಗಳನ್ನು ನಾನು ಮೊಬೈಲಲ್ಲೇ ರೆಕಾರ್ಡ್ ಮಾಡಿಬಿಟ್ಟು ಮೊಬೈಲಲ್ಲೇ ಎಡಿಟಿಂಗ್ ಮಾಡಿ ಹಾಕಿರೋದು. ಈಗ ಸದ್ಯಕ್ಕೆ ನಾನು ಮೇ ತಿಂಗಳಲ್ಲಿ, ಮೇ ಎಂಡಿಂಗ್ ಟೈಮಲ್ಲಿ ನಾನೊಂದು ಲ್ಯಾಪ್ಟಾಪನ್ನು ತಗೊಂಡೆ. ಏಸರ್ ಕಂಪ್ನಿದು ತರ್ಟಿ ಸೆವೆನ್ ತೌಸಂಡ್ ಆಯಿತು. ಈ ಒಂದು ಲ್ಯಾಪ್ಟಾಪ್ನಲ್ಲಿ ಇವಾಗ ವಂಡರ್ ಶೇರ್ ಫಿಲ್ಮರ್ ವಂಡರ್ ಶೇರ್ನ ಮಾಡಿಬಿಟ್ಟು ಅದರಲ್ಲಿ ನಾನು ವೀಡಿಯೋಸ್ಗಳನ್ನು ಎಡಿಟಿಂಗ್ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹಾಗೆ ಈಗ ನೀವು ಸದ್ಯಕ್ಕೆ ನೋಡ್ತಾ ಇರೋ ಈ ಒಂದು ಸೆಟಪ್ ಏನಪ್ಪ ಅಂದರೆ, ಇವಾಗ ಜಸ್ಟ್ ನಾನೊಂದು ಒಂದು ತಿಂಗಳ ಮುಂಚೆ ನಾವು ಇಲ್ಲೊಂದು ಅಪಾರ್ಟ್ಮೆಂಟ್ಗೆ ಶಿಫ್ಟ್ ಆದ್ವಿ. ನಾವು ಮತ್ತು ನಾವು ನಾಲ್ಕು ಜನ ಫ್ರೆಂಡ್ಸು ಇಲ್ಲಿರ್ತೀವಿ. ಆ ಒಂದು ರೂಮಲ್ಲಿ ನಂದೊಂದು ಸಪ್ರೇಟ್ ರೂಮ್ ಇದೆ. ಅಲ್ಲಿ ನಾನು ಸ್ವಲ್ಪ ಒಂದು ವೀಡಿಯೋಸ್ಗಳನ್ನ ನಾನು ವೀಡಿಯೋಸ್ಗಳನ್ನು ಮಾಡಲಿಕ್ಕೋಸ್ಕರನೇ ಒಂದು ಮೂರು ನಾಲ್ಕು ಲೈಟ್ಸ್ಗಳನ್ನು ಹಾಕ್ಕೊಂಡು ಈ ರೀತಿ ಸೆಟಪ್ ಮಾಡಿಕೊಂಡು ಈಗ ವೀಡಿಯೋಸ್ಗಳನ್ನು ಮಾಡ್ತಾಯಿದ್ದೀನಿ. ಹಾಗೆ ನೆಕ್ಸ್ಟ್ ನಾನು ನಿಮಗೆ ಈ ಒಂದು ಚಾನೆಲ್ನ ಒಂದು ಅನಾಲಿಟಿಕ್ಸ್, ಈ ಒಂದು ಚಾನೆಲ್ನ ಸಬ್ಸ್ಕ್ರೈಬರ್ಸ್ ಎಷ್ಟಿದ್ದಾರೆ, ಎಲ್ಲೆಲ್ಲಿ ಯಾವ್ಯಾವ ದೇಶದಲ್ಲಿದ್ದಾರೆ, ಯಾರು ಜಾಸ್ತಿ ನನ್ನ ವೀಡಿಯೋಸ್ಗಳನ್ನು ನೋಡ್ತಾರೆ, ನನಗೆ ಎಷ್ಟು ಜನ ವ್ಯೂಸ್ ಇದೆ, ಎಷ್ಟು ಮಿನಿಟ್ಸ್ ನನ್ನ ಚಾನೆಲನ್ನು ನೋಡಿದ್ದಾರೆ, ಅದು ಇದು ಇದ್ರ ಬಗ್ಗೆ ಸಂಪೂರ್ಣ ಅನಾಲಿಟಿಕ್ಸ್ನ ನಾನು ಈಗ ಸ್ಕ್ರೀನ್ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ, ಅದನ್ನು ನೀವು ನೋಡಿ.
ಹಾಗೆ ನೀವು ಇಲ್ಲಿ ನೋಡ್ಬೋದು ನನ್ನ ಚಾನಲ್ನ ಒಂದು ಅನಾಲಿಟಿಕ್ಸ್ ಇಲ್ಲಿದೆ. ಇಲ್ಲಿ ನೋಡ್ಬೋದು ಲೈಫ್ ಟೈಮ್ ಅಂತ ಕೊಟ್ಟಿದ್ದೀನಿ. ಅಂದರೆ ಸುಮಾರು ಡಿಸೆಂಬರ್ ಇಪ್ಪತ್ತಾರರಿಂದ ಜುಲೈ ಹದಿನೈದರವರೆಗೂ, ಇನ್ನು ಎರಡು ದಿನದ ಅಪ್ಡೇಟ್ ಆಗಿಲ್ಲ. ಹಾಗೆ ನಾನು ಈ ಒಂದು ಚಾನಲ್ಗೆ ಫಸ್ಟ್ ವೀಡಿಯೋ ಅಪ್ಡೇಟ್ ಮಾಡಿದ್ದು ಫೆಬ್ರವರಿ ಇಪ್ಪತ್ತೊಂದಕ್ಕೆ.
ಇಲ್ಲಿ ಡಿಸೆಂಬರ್ ಇಪ್ಪತ್ತಾರಕ್ಕೆ ನಾನು ಚಾನಲ್ ಓಪನ್ ಮಾಡಿದ್ದಷ್ಟೇ. ಇಲ್ಲಿ ನೋಡ್ಬೋದು ವಾಚ್ ಟೈಮ್ಸ್ ಎಷ್ಟಿದೆ ಅಂತೇಳಿ. ವಾಚ್ ಟೈಮ್ಸ್ ಇರುವಂಥದ್ದು ಸುಮಾರು ನಲವತ್ತೇಳು ಲಕ್ಷ, ಅಂದರೆ ಸುಮಾರು ಎಷ್ಟಾಗುತ್ತೆ ಅಂದರೆ ಎಂಟು ವರ್ಷ ಮುನ್ನೂರ ನಲವತ್ತೊಂಬತ್ತು ದಿನ. ಅದನ್ನು ನಾವು ಡೇ ಟೈಮಲ್ಲಿ ಕನ್ವರ್ಟ್ ಮಾಡಿದರೆ ಅಷ್ಟು ಜನ ಅಷ್ಟು ಟೈಮ್ ನೋಡಿದ್ದೀರಾ ನನ್ನ ವೀಡಿಯೋಸ್ನ. ಹಾಗೆ ಈ ಒಂದು ವ್ಯೂಸ್ಗಳು ಎಷ್ಟಿದೆ ಅಂದರೆ ನಮ್ಮ ಚಾನಲ್ಗೆ ಸುಮಾರು ಇಪ್ಪತ್ತ್ಮೂರು ಲಕ್ಷದ ತೊಂಬತ್ತ್ಮೂರು ಸಾವಿರ, ಅಂದರೆ ಇಪ್ಪತ್ನಾಲ್ಕು ಲಕ್ಷ ವ್ಯೂಸ್ ಇದೆ. ಹಾಗೆ ಇಲ್ಲಿ ನಮ್ಮ ಒಂದು ವಿಡಿಯೋದ ಒಂದು ಡ್ಯೂರೇಷನ್ ಎಷ್ಟಿದೆ ಅಂತ ನೋಡ್ಬೋದು. ಎವರೇಜು ಎವರೇಜ್ ನೀವು ಎರಡು ನಿಮಿಷ ನೋಡ್ತೀರಾ. ಹಾಗೆ ಕೆಳಗಡೆ ಎಸ್ಟಿಮೇಟೆಡ್ ರೆವೆನ್ಯೂ ನಾವು ಎಷ್ಟು ಹಣ ಗಳಿಸಿದ್ವಿ ಅಂತ ಕೊಟ್ಟಿದ್ದಾರೆ. ಇದನ್ನು ನಾವು ನಮ್ಮ ಚಾನಲ್ ನಮ್ಮ ಸಬ್ಸ್ಕ್ರೈಬರ್ಸ್ ಜೊತೆ ಯಾವುದೇ ಕಾರಣಕ್ಕೂ ಶೇರ್ ಮಾಡುವಾಗಿಲ್ಲ. ಇದು ಯೂಟ್ಯೂಬ್ನ ಒಂದು ಪಾಲಿಸಿ ಇರುತ್ತೆ. ಎಷ್ಟು ನಾವು ನಿಮಗೆ ಹೇಳೋದಾದರೆ ಏನು ಇನ್ನು ನಾಲ್ಕು ಅಂಕೆಗಳ ಡಾಲರನ್ನು ನಾವು ದಾಟಿಲ್ಲ ಅಷ್ಟೇ. ಹಾಗೆ ಲೈಕ್ಸ್ನ ನೋಡೋದಾದರೆ ನಮ್ಮ ಚಾನಲ್ಗೆ ಸುಮಾರು ಮೂವತ್ತೇಳು ಸಾವಿರದ ಇನ್ನೂರೈದು ಲೈಕ್ ಬಂದಿದೆ. ಡಿಸ್ಲೈಕ್ಸ್ಗಳು ಎರಡು ಸಾವಿರದ ಏಳ್ನೂರ ಹತ್ತತ್ರ ಬಂದಿದೆ. ಎರಡಕ್ಕೂ ಕಂಪೇರ್ ಮಾಡಿದರೆ ನಮ್ಮ ಚಾನಲ್ಗೆ ನೀವು ಒಳ್ಳೆಯ ಒಂದು ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ. ಸುಮಾರು ನೈಂಟಿ ಫೈವ್ ಪರ್ಸೆಂಟಷ್ಟು ಪಾಸಿಟಿವ್ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ. ಕೇವಲ ಐದರಷ್ಟು ನೀವು ನೆಗೆಟಿವ್ ರೆಸ್ಪಾನ್ಸನ್ನು ಕೊಟ್ಟಿದ್ದೀರಾ, ಯಾವುದೇ ಪರವಾಗಿಲ್ಲ. ಕಮೆಂಟ್ಸ್ನ ನೀವು ಕೊಟ್ಟಿದ್ದೀರಾ. ಹಾಗೆ ನೀವು ಶೇರ್ಸ್ ನೋಡಿದರೆ ನಲ್ವತ್ನಾಲ್ಕು ಸಾವಿರ ಹತ್ತತ್ರ ಶೇರ್ಸ್ನ ನೋಡಿದ್ದೀರಾ. ಹಾಗೆ ಇಲ್ಲಿ ಸಬ್ಸ್ಕ್ರೈಬರ್ಸ್ ಸುಮಾರು ಐವತ್ತು ಸಾವಿರ ಚಿಲ್ಲರೆ ಇದ್ದಾರೆ. ಇನ್ನು ಎರಡು ದಿನದ ಅಪ್ಡೇಟ್ ಆಗಿಲ್ಲ, ಸದ್ಯಕ್ಕೆ ಐವತ್ತೆರಡು ಸಾವಿರ ಏನೋ ಇದ್ದಾರೆ ಸಬ್ಸ್ಕ್ರೈಬರ್ಸು. ಹಾಗೆ ಇದಿಷ್ಟು ನಮ್ಮ ಒಂದು ಚಾನಲ್ನ ಇದು ನನ್ನ ಒಂದು ಟಾಪ್ ವೀಡಿಯೋಸ್ಗಳು ಯಾವುದಾದ್ರು ಅಂತಿದೆ. ಕೆಲವು ವೀಡಿಯೋಸ್ಗಳು ಮೂರು ಲಕ್ಷ ಎರಡು ಲಕ್ಷ ಈ ರೀತಿ ಆಗಿದೆ. ನಿಮಗೂ ಗೊತ್ತೇ ಇರುತ್ತೆ ನನ್ನ ಒಂದು ಟಾಪ್ಸ್ ವೀಡಿಯೋಸ್ ಯಾವುದಾದ್ರು ಅಂತೇಳಿ ನನ್ನ ವೀಡಿಯೋ ಲಿಸ್ಟಲ್ಲಿರುತ್ತೆ. ಹಾಗೆ ನೆಕ್ಸ್ಟ್ ಇಲ್ಲಿ ನಿಮಗೆ ಡೆಮೋಗ್ರಫಿಕ್ಸಲ್ಲಿ ನಾನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿರೋದೇನಪ್ಪ ಅಂದರೆ ಯಾರು ನನ್ನ ವೀಡಿಯೋಸ್ಗಳನ್ನು ಜಾಸ್ತಿ ನೋಡ್ತಾರೆ ಅಂತೇಳಿ. ಈ ಒಂದು ವೀಡಿಯೋಸ್ಗಳಲ್ಲಿ ಸ್ವಲ್ಪ ಲೋಡ್ ಆಗಲಿಕ್ಕೆ ಟೈಮ್ ತೊಗೋತಾ ಇದೆ, ವೆಯ್ಟ್ ಮಾಡಿ. ಈ ಒಂದು ವೀಡಿಯೋಸ್ಗಳನ್ನು ನೀವು ನೋಡೋದಾದರೆ ಇಲ್ಲಿ ಈ ಮಾರ್ಕಲ್ಲಿರೋದೆಲ್ಲ ಹುಡುಗರು ಗಂಡಸರು ನೋಡುವಂಥದ್ದು, ಈ ಕಡೆ ಇರುವಂಥದ್ದು ಹೆಂಗಸರು ಅವ್ರು ನೋಡುವಂಥದ್ದು. ಇಲ್ಲಿ ನೋಡ್ಬೋದು ಹದಿನೆಂಟು ವರ್ಷದಿಂದ ಸುಮಾರು ಐವತ್ನಾಲ್ಕು ವರ್ಷದವರೆಗೂ ನನ್ನ ವೀಡಿಯೋಸ್ಗಳನ್ನು ಜಾಸ್ತಿ ನೋಡ್ತಾರೆ. ಅದಕ್ಕಿಂತ ಕಡಿಮೆ ಇರೋರು ಮತ್ತು ಐವತ್ನಾಲ್ಕು ವರ್ಷಕ್ಕಿಂತ ದಾಟಿರೋ ಅಷ್ಟು ವೀಡಿಯೋಸ್ಗಳನ್ನು ನೋಡೋದಿಲ್ಲ. ಮತ್ತು ಯೂಟ್ಯೂಬ್ ಇರೋದು ಇಷ್ಟು ಜನರ ಈ ಒಂದು ವಯಸ್ಸಿನವರಲ್ಲೇ. ಹಾಗೆ ಇಲ್ಲಿ ಹೆಣ್ಮಕ್ಳು ನೋಡೋದಾದರೆ ತುಂಬ ಕಡಿಮೆ ಇದೆ, ಅಂದರೆ ಅವ್ರಿಗೂ ನಮಗೂ ಕಂಪೇರ್ ಮಾಡಿದರೆ ತುಂಬ ಕಡಿಮೆ ಇದೆ. ಇಲ್ಲಿ ನೋಡ್ಬೋದು ನೀವು, ನಿಮಗೆ ತೋರಿಸ್ತಾ ಇದ್ದೀನಿ ಜಸ್ಟ್ ಹೇಗಿದೆ ಅಂದರೆ ಇಲ್ಲಿ ನೋಡ್ಬೋದು ಫೀಮೇಲ್ ಮತ್ತು ಮೇಲ್ ಕಂಪ್ಯಾರಿಸನ್. ನನ್ನ ವೀಡಿಯೋಸ್ಗಳನ್ನು ಸುಮಾರು ತೊಂಬತ್ತರಷ್ಟು ಹುಡುಗರು ನೋಡಿದ್ರೆ ಕೇವಲ ಹತ್ತೇ ಹತ್ತು ಪರ್ಸೆಂಟ್ ಹೆಣ್ಮಕ್ಳು ನೋಡ್ತಾರೆ. ಅದಕ್ಕೆ ಅನಿಸುತ್ತೆ ಹೆಣ್ಮಕ್ಳು ಇಷ್ಟು ಟೆಕ್ನಾಲಜಿ ಆಗಲಿ, ಮೊಬೈಲ್ ಬಗ್ಗೆ ಆಗಲಿ, ಇನ್ಯಾವುದ್ರ ಬಗ್ಗೆ ಆಗಲಿ ಇಷ್ಟೊಂದು ಹಿಂದುಳಿದಿರೋದು. ಆದರೂ ಈ ಒಂದು ಹತ್ತು ಪರ್ಸೆಂಟ್ ನೋಡ್ತಾರಲ್ಲ, ಅದೇ ನಮಗೆ ಖುಷಿ. ಹಾಗೆ ನೆಕ್ಸ್ಟು ನಾನು ನಿಮ್ಗೆ ಹೇಳ್ತಾ ಹೇಳಲಿಕ್ಕೆ ಹೊರಟಿರೋದೇನಪ್ಪ ಅಂದರೆ ನಮ್ಮೊಂದು ಸಬ್ಸ್ಕ್ರೈಬರ್ಸ್ಗಳೊಂದು ಲೀಸ್ಟ್ಗಳನ್ನು ನೋಡ್ಬೋದು. ನಮ್ಮ ಚಾನಲ್ಗೆ ಸುಮಾರು ಐವತ್ತು ಪ್ಲಸ್ ಸಾವಿರ ಸಬ್ಸ್ಕ್ರೈಬರ್ಸ್ಗಳಿದ್ದಾರೆ. ಒಂದು ಜಿಯೋಗ್ರಫಿ ನೋಡೋದಾದರೆ ನಮಗೆ ಭಾರತ ಅಲ್ಲದೆ ಭಾರತದಲ್ಲಿ ಸುಮಾರು ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸ್ ಈಗಾಗಲೇ ಆಗಿದ್ದಾರೆ, ಇಲ್ಲಿನೂ ಅಪ್ಡೇಟ್ ಆಗಿಲ್ಲ. ಹಾಗೆ ಯುನೈಟೆಡ್ ಸ್ಟೇಟ್ಸಲ್ಲಿ, ಅರಬ್ ಕಂಟ್ರೀಸ್ಗಳಲ್ಲಿ ಅಲ್ಲೂ ಕೂಡ ಕನ್ನಡಿಗರಿದ್ದಾರೆ, ಅವರು ಐನೂರು ಜನ ಆಗಿರ್ಬೋದು. ಸೌದಿ ಅರೇಬಿಯಾದಲ್ಲಿ ಒಂದು ಐನೂರು ನಾನ್ನೂರು ಜನ, ಕುವೈತಲ್ಲಿ, Qatar, Oman, Bahrain, Israel, Australia, ಹಾಗೆ ಮಲೇಷಿಯಾ, ಸಿಂಗಾಪುರ್, ಜಪಾನ್, ಜರ್ಮನಿ, ಇಂಡೋನೇಷ್ಯಾಲೆಲ್ಲ ಐದು, ಆರು, ಏಳು, ಎಂಟು, ಐವತ್ತು, ನೂರು ಹೀಗಿದ್ದೀರಾ. ಒಳ್ಳೆಯದೇ, ಅಲ್ಲಿಂದಲೂ ನೀವು ನಮಗೆ ವೀಡಿಯೋಸ್ಗಳನ್ನು ವಾಚ್ ಮಾಡ್ತಾಯಿದ್ದೀರಾ, ತುಂಬ ಧನ್ಯವಾದಗಳು.
ಹಾಗೆ ನಾನು ಕೊನೆಯದಾಗಿ ಏನು ಹೇಳೋದಪ್ಪ ಅಂದರೆ, ಈಗ ಜಸ್ಟ್ ನಾವು ಕೇವಲ ಐವತ್ತು ಸಾವಿರ ಸಬ್ಸ್ಕ್ರೈಬರ್ಸನ್ನು ರೀಚ್ ಆಗಿದ್ದೀವಿ. ಇನ್ನೂ ನಾವು ರೀಚ್ ಆಗೋದು ತುಂಬ ಇದೆ. ನಾನು ಒಂದು ಲಕ್ಷ ರೀಚ್ ಮಾಡಬೇಕು ಅಂತಿದ್ದೀನಿ. ಹಾಗೆ ನಿಮಗೆ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಕೂಡ ನಾನು ಹಾಗೆ ಕೊಡ್ತಾ ಇರ್ತೀನಿ.
ಕೊನೆಯದಾಗಿ ಏನು ಹೇಳೋದಪ್ಪ ಅಂದರೆ, ನೀವು ಜಸ್ಟ್ ಏನೆಲ್ಲ ನಮಗೆ ಇದೇ ರೀತಿ ಪ್ರೋತ್ಸಾಹ ಮತ್ತು ಇದೇ ರೀತಿ ಪ್ರೀತಿ ಮತ್ತು ಬೆಂಬಲನ ಕೊಡ್ತಾಯಿರಿ. ನಾನು ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಪ್ರತಿದಿನ ಕೊಡ್ತಾ ಹೋಗ್ತೀನಿ. ಈಗ ಸದ್ಯಕ್ಕೆ ನನಗೆ ಮುಂದಿನ ತಿಂಗಳು ಎಕ್ಸಾಮ್ ಇದೆ, ಈ ಒಂದು ಆಗಸ್ಟ್ ಸೆಪ್ಟೆಂಬರ್ ತಿಂಗಳಲ್ಲಿ ಎಕ್ಸಾಮ್ ಇದೆ. ನಿಮಗೆ ಖಂಡಿತವಾಗಿಯೂ ಈ ಒಂದು ಎಕ್ಸಾಮ್ಸ್ಗಳನ್ನು ಮುಗಿದ ಮೇಲೆ ಅಕ್ಟೋಬರ್ ತಿಂಗಳಿಂದ ನಿಮಗೆ ರೆಗ್ಯುಲರಾಗಿ ನಾನು ವೀಡಿಯೋಸ್ಗಳನ್ನು ಕೊಡ್ತಾ ಹೋಗ್ತೀನಿ. ಹಾಗೆ ನಾನು ಈ ಒಂದು ಯಂಗ್ ಏನು ಯುವ ಮತ್ತು ಹೊಸ ಯೂಟ್ಯೂಬರ್ಸ್ಗಳಿಗೆ ನಾನು ಕೊಡೋ ಸಲಹೆ ಏನಪ್ಪ ಅಂದರೆ, ನೀವು ನಿಮಗೆ ವೀಡಿಯೋಸ್ಗಳಿಗೆ ವ್ಯೂಸ್ ಬರ್ತಾ ಇಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಅದಿಲ್ಲ ಇದಿಲ್ಲ ಅಂತೇಳಿ ತಲೆ ಕೆಡಿಸ್ಕೋಬೇಡಿ. ನೀವೇನಿಲ್ಲ, ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಒಳ್ಳೆ ಕ್ವಾಲಿಟಿ ಮತ್ತು ಹೊಸ ಹೊಸ ಒಂದು ವಿಷಯಗಳ ಕುರಿತು ಒಳ್ಳೆ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾ ಹೋಗಿ. ಇದ್ರ ಬಗ್ಗೆ ಯಾವತ್ತೂ ತಲೆ ಕೆಡಿಸ್ಕೋಬೇಡಿ. ಒಂದಲ್ಲ ಒಂದಿನ ನಿಮಗೊಂದು ಚಾನ್ಸ್ ಬಂದೇ ಬರುತ್ತೆ, ಒಂದು ಲಕ್ಕಿ ಡೇ ಬಂದೇ ಬರುತ್ತೆ. ಆವತ್ತು ನಿಮ್ಮ ವೀಡಿಯೋಗೆ ಒಳ್ಳೆ ಒಂದು ವ್ಯೂಸ್ಗಳು ಬಂದೇ ಬರುತ್ತೆ. ನೀವು ಯಾವತ್ತೂ ನೀವು ಏನು ತಲೆ ಕೆಡಿಸ್ಕೋಬಾರ್ದು ಅಥವಾ ನೀವು ತುಂಬ ಬೇಜಾರಾಗಬಾರ್ದು. ನನಗೂ ಇದೇ ರೀತಿ ಆಗಿತ್ತು. ಸುಮಾರು ಮೇ ತಿಂಗಳಲ್ಲಿ ವೀಡಿಯೋಸ್ಗೆ ವ್ಯೂಸೇ ಬರ್ತಿರ್ಲಿಲ್ಲ. ನಾನು ಎಷ್ಟೇ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಹಾಕಿದ್ರು ನನಗೆ ಒಂದು ಹಣ ಕೂಡ ಗಳಿಸೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ಬೇಜಾರಾಗಿದೆ, ಆದರೂ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ. ಇದೇ ರೀತಿ ವೀಡಿಯೋಸ್ಗಳನ್ನು ಮಾಡ್ತಾ ಹೋದೆ. ಅದಕ್ಕೆ ನಾವು ಈ ಮಟ್ಟಕ್ಕೆ ಇವತ್ತು ರೀಚ್ ಆಗಿದ್ದೀವಿ. ಜಸ್ಟ್ ನಾವು ಹೇಳೋದೇನಪ್ಪ ಅಂದರೆ, ನೀವು ಇದೇ ರೀತಿ ಒಳ್ಳೊಳ್ಳೆ ವೀಡಿಯೋಸ್ಗಳನ್ನು ಹಾಕ್ತಾಯಿರಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಈ ಒಂದು ವಿಡಿಯೋನ ಎಲ್ಲ ಕಡೆ ಶೇರ್ ಮಾಡಿ. ನಿಮ್ಮ ಯಾವುದೇ ಪ್ರಶ್ನೆಗಳಿಗೆ ಈ ವಿಡಿಯೋ ಕೆಳಗಡೆ ಇರೋ ಒಂದು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ಟೆಕ್ನಾಲಜಿಗೆ ಸಂಬಂಧಪಟ್ಟಂಥ ವೀಡಿಯೋಸ್ಗಳಿಗೆ ನಮ್ಮ ಚಾನಲ್ನ ಮರೀದೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.